ಹಾಯ್ ನಮಸ್ಕಾರ ಯಾರಾದರೂ ಒಬ್ಬರು ಇಬ್ಬರು ಸ್ನೇಹಿತರು ಬಂದ ನಂತರ ಮಾತಾಡೋಣ ಅಂಥೇಳಿ ನಾನು ಲೈವ್ಗೆ ಬರ್ತೀನಿ ಅಂತ ಹೇಳಿದ ತಕ್ಷಣ ತುಂಬ ಜನ ಫೋನ್ ಮಾಡ್ತಾರೆ ಏನು ಸಬ್ಜೆಕ್ಟ್ ಇವತ್ತು ಅಂತ ಕೇಳ್ತಾರೆ ಇತ್ತೀಚೆಗಂತೂ ನಾನು ಸಾಮಾನ್ಯವಾಗಿ ಸೌಜನ್ಯ ವಿಷಯ ಬಿಟ್ಟರೆ ಬೇರೆ ಸಬ್ಜೆಕ್ಟಿಗೆ ಲೈವ್ಗೆ ಬರಲಿಲ್ಲ ಯಾಕೆ ಸೌಜನ್ಯ ವಿಷಯಕ್ಕೆ ಮತ್ತೆ ಮತ್ತೆ ಲೈವಿಗೆ ಬರಬೇಕಾಗಿ ಬರುತ್ತೆ ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ಸಣ್ಣ ಒಂದು ಗೊಂದಲ ಜನರಲ್ಲಿ ಮೂಡಿದಾಗ ಅವ್ರನ್ನ ಅವರಿಗೆ ಸರಿಯಾಗಿ ಒಂದು ಮಾಹಿತಿಯನ್ನು ಕೊಡಬೇಕು ಎನ್ನುವ ಕಾರಣಕ್ಕೆ ನಾನು ಬರ್ತಾ ಇದ್ದೆ ಮೊನ್ನೆ ಬೆಂಗಳೂರಿನಲ್ಲಿ ರಿಪಬ್ಲಿಕ್ ಕನ್ನಡ ಚಾನಲ್ನವರು ಕರೀತಾರೆ ಕರೆದು ನಾವೊಂದು ಸೌಜನ್ಯ ವರದಿಗೆ ಸಂಬಂಧಪಟ್ಟಂಥ ಒಂದು ಮಹಾ ವರದಿಯನ್ನು ಮಾಡ್ತೇವೆ ನಿಮ್ಮಲ್ಲಿರುವಂಥ ಅಂತ ತನ್ನಿ ನಿಮ್ಗೆ ನಮ್ದೊಂದು ನೇರವಾದ ಕ್ವೆಶನ್ ಇರುತ್ತೆ ಅದಕ್ಕೆ ನೀವು ನೇರವಾದ ಉತ್ತರವನ್ನು ಕೊಡಬೇಕು ಅಂತ ಹೇಳಿ ಚಾನಲ್ ಇಂದ ಫೋನ್ ಮಾಡ್ತಾರೆ ನಾನು ಸಹಜವಾಗಿ ಒಪ್ಕೊಳ್ತೀನಿ ಬ್ಯಾಂಗ್ಳೂರ್ನಲ್ಲಿ ಇದ್ದೆ ಆ ಟೈಮಲ್ಲಿ ಅಲ್ಲಿ ನಾನು ಚಾರ್ಜ್ ಶೀಟ್ ಆಧಾರದ ಅಡಿಯಲ್ಲಿ ಸಿಒಿ ಸಿ ಬಿ ಐ ಎರಡು ಚಾರ್ಜ್ ಶೀಟ್ ಆಧಾರದ ಅಡಿಯಲ್ಲಿ ನಾನು ಅಲ್ಲಿ ದಾಖಲೆಗಳನ್ನು ಪ್ರಸ್ತುತ ಪಡಿಸಿರುವಂಥದ್ದು ಒಂದು ಹೆಂಗ್ಸು ಮಂಗಳೂರು ಭಾಗದ ಒಂದು ಪ್ರಸನ್ನ ರವೆ ಅಂತೇಳಿ ಒಂದು ಹೆಂಗ್ಸು ಒಂದು ವಿಡಿಯೋ ಸ್ಟೇಟ್ಮೆಂಟ್ ಅನ್ನು ನನಗೆ ಯಾವುದೋ ಒಬ್ಬ ಸ್ನೇಹಿತ ತೋರಿಸ್ದ ನಾನಲ್ಲಿದ್ದಿದ್ರೆ ಅವನ ಕಪಾಳಕ್ಕೆ ಹೊಡಿತಿದ್ದೆ ಹೇಳಿ ಇಲ್ಲ ಬಾರ್ಕೂರಿಗೆ ಬಂದು ಅವನಿಗೆ ಕಲ್ಲು ಹೊಡಿಯಿರಿ ಕಾರದ ಪುಡಿ ಎರ್ಚಿ ಅಂತ ಹೇಳಿ ಹೋದಂಥ ಹೆಂಗಸರು ಈ ಪ್ರಸನ್ನ ರವೆಗೆ ನಾನು ಹೇಳೋದು ನಾವೇನು ಸುಮ್ಮನೆ ಕೂತ್ಕೊಳ್ಳಲ್ಲ ಕಪಾಳಕ್ಕೆ ಹೊಡೆದ್ರೆ ತಿರ್ಗಿಸಿ ಬಾರಿಸ್ತೀನಿ ನಾನು ನಾನು ಶ್ರೀಕೃಷ್ಣ ಪರಮಾತ್ಮನ ಮಾತನ್ನ ಪಾಲನೆ ಮಾಡೋನು ಎದುರಾಳಿಯಾಗಿ ನಿಂತವರು ಸ್ತ್ರೀ ಬಾಲ ವೃದ್ಧ ಯಾರೇ ಆದರೂ ಹೂಡು ಅಸ್ತ್ರ ಅಂತ ಕೃಷ್ಣ ಹೇಳಿದ್ದಾನೆ ನೀವೇನು ಕಪಾಳಕ್ಕೆ ಹೊಡೆದ್ರೆ ಹೊಡ್ಸ್ಕೊಂತೀವಿ ಸುಮ್ಮನೆ ಅಂತ ಅನ್ಕೊಂಡ್ರ ನಿಮ್ದು ಈ ತರಹದ ದುರಹಂಕಾರದ ಮಾತುಗಳನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡಿ ಅರ್ಥ ಆಯ್ತಲ್ಲ ನೀವು ತೋರಿಸ್ತಾ ಇರುವಂಥದ್ದು ನಾನು ನಮ್ಮ ಈ ಲೈವಲ್ಲಿರುವವರು ಹೇಳುದು ಅವ್ರು ತೋರಿಸ್ತಾ ಇದ್ದಂಥದ್ದು ಜಜ್ಮೆಂಟ್ ಕಾಪಿಯಲ್ಲಿ ಇರುವಂಥದ್ದು ಇದರ ಹಿಂದೆ ಏನಾಗಿದೆ ಪ್ರಾಸಿಕ್ಯೂಷನ್ ವೈಫಲ್ಯ ಹೇಗಾಗಿದೆ ನಮ್ಮ ಸಿಬಿಐ ಪರವಾದಂತ ವಕೀಲರು ಹೇಗೆ ಇದನ್ನ ದಿಕ್ಕು ತಪ್ಪಿಸಿದ್ರು ಎಲ್ಲೆಲ್ಲಿ ಆರ್ಗ್ಯುಮೆಂಟ್ ಮಾಡಬೇಕು ಅಲ್ಲಲ್ಲಿ ಆರ್ಗ್ಯುಮೆಂಟ್ ಮಾಡದೆ ಈ ಪ್ರಕರಣ ಹಳ್ಳ ಹಿಡಿಯುವಂತೆ ಮಾಡಿದ್ರು ಇದೆಲ್ಲದರ ಬಗ್ಗೆ ಸವಿಸ್ತಾರವಾಗಿ ನಾನು ಎಪಿಸೋಡ್ ಎಪಿಸೋಡನ್ನು ಮಾಡ್ತೇನೆ ಅಥವಾ ಬೇರೆ ಬೇರೆ ಮೀಡಿಯಾಗಳಲ್ಲಿ ಇದರ ಬಗ್ಗೆ ಸದ್ಯದಲ್ಲ ಪ್ರಸಾರ ಆಗಬಹುದು ಆಗ ನಿಮಗೆ ಸತ್ಯ ಏನು ಅಂತ ಅರ್ಥ ಆಗುತ್ತೆ ಇವತ್ತು ನನಗೆ ಕೆಲವು ಸ್ನೇಹಿತರು ಫೋನ್ ಮಾಡಿದರು ಸಮೀರ್ ಇನ್ನೊಂದು ವಿಡಿಯೋ ಮಾಡಿದ್ದಾನೆ ಅಂತ ಹೇಳಿ ಅದನ್ನು ನಾನು ಸ್ವಲ್ಪ ನೋಡೋಣ ಯಾಕಂದ್ರೆ ಇನ್ನೊಬ್ಬ ಏನ್ ಹೇಳ್ತಾನೆ ಅವನು ಹೇಳೋದ್ರಲ್ಲಿ ಏನಾದರೂ ಸತ್ಯ ಇದ್ದಾರೆ ಅವನು ಹೇಳೋದೇನಾದರೂ ಫ್ಯಾಕ್ಟ್ಸ್ ಇದ್ರೆ ನಾವು ವೆರಿಫಿಕೇಶನ್ ಮಾಡಿಕೊಳ್ಳುವ ಅದು ನಮ್ಮ ಮನೋಪರಿವರ್ತನೆಗೆ ಅದು ಅವಕಾಶ ಆಗತ್ತೆ ಅಂತ ಆದರೆ ನಾವು ಯಾಕೆ ಬದಲಾಗಿ ಕುಡುದು ಈ ಪ್ರಶ್ನೆಯನ್ನು ಇಟ್ಕೊಂಡು ಸಮೀರ್ ಎಂಡಿ ಅವರ ವಿಡಿಯೋನ ನಾನು ನೋಡ್ತೀನಿ ಮತ್ತೆ ಒನ್ಸ್ ಅಗೈನ್ ಬರೀ ಸುಳ್ಳು ಸುಳ್ಳು ಕತೆಗಳನ್ನು ಕಟ್ಟಿ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಆ ಹುಡುಗ ಮಾಡಿದಾನೆ ಇವತ್ತು ನೀವು ಚಕ್ರವರ್ತಿ ಸುಲಿಬೆಲೆಯವರು ಒಂದು ಸಂದರ್ಶನವನ್ನು ಮಾಡಿದರು ಅಲ್ಲಿ ದಾಖಲೆಗಳನ್ನ ಆಧಾರವನ್ನು ಇಟ್ಟುಕೊಂಡು ಮಾಡಿದ್ದಾರೆ ಅವರು ಬಹಳ ಖಾರವಾಗಿ ಪ್ರಶ್ನೆಯನ್ನು ಕೇಳಿದ್ರು ನಾನು ನೇರವಾಗಿ ಉತ್ತರವನ್ನು ಕೊಟ್ಟಿದ್ದೆ ಅದನ್ನು ದಯವಿಟ್ಟು ನೀವು ನೋಡಬೇಕು ಯಾರಲ್ಲಿ ನಾನು ಯಾರಿಗೆ ನೋಡಬೇಕು ಅಂತೇಳಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಮಂಡೆ ತೊಳಸ್ಕೊಂಡವರಿಗಲ್ಲ ಈ ಮಿದುಳನ್ನ ಮಾರ್ಕೊಂಡವರಿಗೆಲ್ಲ ತಲೆಯನ್ನು ಯಾರಿಗೂ ಅಡಬಿಟ್ಟವರಿಗಲ್ಲ ಪ್ರಜ್ಞಾವಂತರಿಗೆ ಸಜ್ಜನರಿಗೆ ಕ್ಷೇತ್ರದ ಭಕ್ತರಿಗೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಗೌರವ ಇರುವವರಿಗೆ ಮತ್ತು ಈ ವಿಚಾರದ ಬಗ್ಗೆ ಗೊಂದಲ ಇರುವವರಿಗೆ ನಾನು ರಿಕ್ವೆಸ್ಟ್ ಮಾಡಿಕೊಳ್ತಾ ಇರೋದು ದಯವಿಟ್ಟು ನೀವು ಇವತ್ತು ಚಕ್ರವರ್ತಿ ಅವರು ಮಾಡಿರುವಂಥ ವಿಡಿಯೋನ ನೋಡಿ ಯಾಕಂತ ಹೇಳಿದ್ರೆ ಒಂದು ಸತ್ಯ ಅದನ್ನು ಜನರಿಗೆ ನಂಬಿಸೋದು ಬಹಳ ಕಷ್ಟ ಇವತ್ತಿನ ಕಾಲಕ್ಕೆ ಸುಳ್ಳನ್ನು ಬಹುಬೇಗ ನಂಬಿಸೋಕ್ಕಾಗತ್ತೆ ನೀವು ಚಕ್ರವರ್ತಿಯವರ ವಿಡಿಯೋ ನೋಡಿದರೆ ಒಬ್ಬ ವ್ಯಕ್ತಿ ಹೇಳುವಂಥ ಸುಳ್ಳು ರಿಪೀಟೆಡ್ಲಿ ಅನಾವರಣ ಆಗುತ್ತೆ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಸುಳ್ಳನ್ನು ಹೇಳ್ತಾನೆ ಒಂದೇ ಸ್ಟೋರಿ ಒಂದೇ ಪ್ರಕರಣ ಒಂದು ಮೀಡಿಯಾದಲ್ಲಿ ಇನ್ನೊಂದು ಸುಳ್ಳು ಹೇಳ್ತಾನೆ ಇನ್ನೊಂದು ಮೀಡಿಯಾದಲ್ಲಿ ಮತ್ತೊಂದು ಸುಳ್ಳು ಹೇಳ್ತಾನೆ ಇದು ಹೆಂಗಿದು ಸಾಧ್ಯ ಅದು ಸುಳ್ಳಿಗೆ ಮಾತ್ರ ಸಾಧ್ಯ ನಾನು ಈಗಾಗಲೇ ಹೇಳಿದೀನಿ ಸುಳ್ಳಿಗೆ ಸಾವಿರ ಮುಖಗಳು ಅಂತ ಹೇಳಿ ಸಾವಿರ ರೀತಿಯಲ್ಲಿ ಆ ಸುಳ್ಳನ್ನು ಹೇಳಬಹುದು ವೀಕ್ಷಕರೇ ಅಥವಾ ನನ್ನ ಫೇಸ್ಬುಕ್ನ ಸ್ನೇಹಿತರೆ ಸಜ್ಜನರ ಮೌನ ದುರ್ಜನರ ದುಷ್ಕೃತ್ಯಕ್ಕಿಂತ ಅಪಾಯಕಾರಿ ಅಂತೇಳಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದೀನಿ ಸತ್ಯ ಈಗ ವಸಂತ ಗಿಳಿಯಾರ್ ಹೇಳಿರೋದ್ರಲ್ಲಿ ಯಾವ್ದು ಸುಳ್ಳಿದೆ ಅದನ್ನ ನೀವು ಆಧಾರ ಸಮೇತ ನೀವು ನಿರೂಪಿಸಬೇಕು ನಾನು ಅದಕ್ಕೆ ಬದ್ಧನಿದ್ದೇನೆ ನೀವು ಯಾವುದೇ ಒಂದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಕರೆದ್ರೆ ನಾನು ಬರ್ತೀನಲ್ಲಿ ಪ್ರಸನ್ನ ರವಿ ಅನ್ನುವಂತ ಹೆಂಗಸು ಮಾತಾಡ್ತಿತ್ತಲ್ಲ ಮೊನ್ನೆ ಬಿಡಿ ಸುಮ್ನೆ ಈಗ ಅವ್ರನ್ನ ಆಗಿ ಬಹಿರಂಗವಾಗಿ ಕರಿತೀವಿ ಇಡೀ ಅವರ ಏನು ಇಡೀ ತಂಡವನ್ನ ಬಹಿರಂಗವಾಗ ನಮ್ದೆ ಪಬ್ಲಿಕ್ ಮೀರಿಯೋ ಮೀಡಿಯಾ ಸ್ಟುಡಿಯೋ ಸ್ಟುಡಿಯೋ ಬರ್ಲಿ ಅವರು ಪಬ್ಲಿಕ್ ಮಿರರ್ ಸ್ಟುಡಿಯೋಕ್ ಬರ್ಲಿ ನೇರವಾಗಿ ಚರ್ಚೆ ಮಾಡೋಣ ಲೈವ್ ಆಗಿ ಚರ್ಚೆ ಮಾಡೋಣ ಯಾರ ಹತ್ರ ದಾಖಲೆ ಇದೆ ಯಾರತ್ರ ಆಧಾರ ಇದೆ ಒಂದು ಲಾಜಿಕ್ ಅಂತ ಇರಬೇಕು ಮಾತಾಡಕ್ಕೆ ಸಬ್ಜೆಕ್ಟ್ ಅನ್ನ ಸಮೀರ್ ಎಂ ಡಿ ಮತ್ತೆ ಇದರ ಹಿಂದೆ ಇರುವಂತ ಒಂದು ದುಷ್ಟ ಕೂಟ ಇದರ ಹಿಂದೆ ಈ ಈ ಸಂಚನ ಹೆಣಿತ ಇರುವ ಕೂಟ ಯಾರದ್ದು ಪ್ರತಿಭಟನೆ ಮಾಡಬೇಕು ಎನ್ನುವ ಕಾರಣಕ್ಕೆ ಇವರು ಯಾರ ವಿರುದ್ಧ ಹೊರಟಿದ್ದಾರೆ ಇವತ್ತು ನಿನ್ನೆ ಒಂದು ಹೈಕೋರ್ಟ್ ಕೊಟ್ಟ ಆದೇಶವನ್ನ ಕೂಡ ತಿರುಚಿ ಮೀಡಿಯಾಗಳಲ್ಲಿ ಪ್ರಕಟ ಮಾಡುವಷ್ಟು ಇವರು ಪ್ರಬಲರಿದ್ದಾರೆ ಅಂತ ಹೇಳಿದರೆ ಇವರು ಯಾರನ್ನ ಪ್ರಭಾವಶಾಲಿಗಳು ಅಂತ ಹೇಳ್ತಾ ಇದ್ದಾರೆ ಪ್ರಶ್ನೆ ಮಾಡಲೇಬೇಕಾಗತ್ತೆ ಇಲ್ಲಿಯ ತನಕ ಶಾಂತಿಯುತವಾದಂತಹ ಒಂದು ಒಂದು ರೀತಿಯಲ್ಲಿ ಸತ್ಯವನ್ನ ಮನವರಿಕೆ ಮಾಡಿಕೊಡುವಂತಹ ಹೆಜ್ಜೆಯನ್ನ ನಾವೆಲ್ಲ ಇಟ್ಟಿದ್ವಿ ಸಜ್ಜನ ಬಂಧುಗಳೇ ಮತ್ತು ಧರ್ಮಕ್ಷೇತ್ರದ ಭಕ್ತರೇ ಇನ್ನು ಮುಂದೆ ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಕೊಡಬೇಕಾಗತ್ತೆ ನಾವು ಬರೀ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಹೀಗೆ ಬಾಯಿ ಬಡ್ಕೊಳ್ತಾ ಇದ್ರೆ ಸಾಕಾಗಲ್ಲ ಜನರಿಗೆ ಮನ ಮುಟ್ಟುವ ಹಾಗೆ ಇವರು ಒಂದು ರೀತಿಯ ಒಂದು ಭ್ರಮಾಲೋಕವನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ ಸುಳ್ಳನ್ನು ಹಂಬಸಿಬಿಟ್ಟಿದ್ದಾರೆ ಇವರಿಗೆ ಸರಿಯಾದ ಒಂದು ಉತ್ತರವನ್ನು ಕೊಡಬೇಕಿದ್ರೆ ನಾವು ಬೀದಿಗಿಳಿಯುವುದು ಅನಿವಾರ್ಯ ಆಗತ್ತೆ ಒಂದು ಧರ್ಮಕ್ಷೇತ್ರವನ್ನ ಇವರು ಒಂದು ರೀತಿಯಲ್ಲಿ ಅದೊಂದು ದೊಡ್ಡ ದುಷ್ಟ ಜನರಿರುವಂತಹ ಒಂದು ಒಂದು ಕೂಟ ಎನ್ನುವ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ ಇದನ್ನು ನಾವು ಪ್ರಶ್ನೆ ಮಾಡಬೇಕು ಆಮೇಲೆ ಸಮೀರ್ ಎಂಬಿಡಿ ಅವರ ವಿಡಿಯೋ ನಾನು ಇವತ್ತು ನೋಡಿದೆ ಬಹಳ ಹಾಸ್ಯಾಸ್ಪದ ಅಂತ ಅನಿಸ್ತು ಫಾರ್ಮ್ ಹೌಸ್ ಅಲ್ಲಿ ವಾರಿಜಾ ಆಚಾರ್ತಿಯವರ ಶವ ತೇಲಾಡ್ತಾ ಇತ್ತು ಅಂತ ಹೇಳಿ ಆ ಮನುಷ್ಯ ಹೇಳ್ತಾನೆ ಸಮೀರ್ ಎಂಬಿಡಿ ದಯವಿಟ್ಟು ನಿನಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದು ಸಾರಿ ಬಾರ ಯಾರೋ ಹೇಳಿಕೊಟ್ಟಿರುವಂತಹ ಕಥೆಗಳನ್ನ ಕೇಳಿಕೊಂಡು ನಿನ್ನ ಆ ಭವಿಷ್ಯದ ಮೇಲೆ ನಿನ್ನ ಚಪ್ಪಡಿಕಲನ್ನ ಹಾಕೊಳ್ಬೇಡ ಯಾಕಂತ ಹೇಳಿದ್ರೆ ವಾರಿಜಾ ಆಚಾರ್ತಿಯವರು ಸಾಯುವಂತದ್ದು ಸಾಯುವಂಥದ್ದು ಪ್ರಕರಣ ನಡೆದು ಒಂದು ವರ್ಷದ ನಂತರ ಅವರದ್ದೇ ಮನೆಯ ಅಂಗಳದಲ್ಲಿ ಯಾವ ಫಾರ್ಮ್ ಹೌಸ್ ಅಲ್ಲಿ ಅವರು ಕೆಲಸಕ್ಕಿದ್ರು ಇದನ್ನ ಗಿರೀಶ್ ಮಟ್ಟಣ್ಣನವ್ರು ಏನ್ ಹೇಳ್ತಾರೆ ಆ ಕಟ್ಟು ಕಥೆಯನ್ನು ನಂಬಿಕೊಂಡು ವಿಡಿಯೋಗೆ ವ್ಯೂವ್ಸ್ ಆಗತ್ತೆ ಒಂದಿಷ್ಟು ಜನ ಫಾಲೋವರ್ಸ್ ಇದ್ದಾರೆ ಲಕ್ಷಗಟ್ಟಲೆ ಫಾಲೋವರ್ಸ್ ಇದನ್ನ ನೋಡಿದಾಗ ನನಗೆ ದುಡ್ಡು ಆಗತ್ತೆ ಅನ್ನೋ ರೀತಿಯಲ್ಲಿ ಒಂದು ಎರಡು ಸಮುದಾಯಗಳ ನಡುವೆ ಬೆಂಕಿ ಹಚ್ಚುವಂತ ಕೊಳ್ಳಿಯನ್ನ ಇಡುವಂತ ಕೆಲಸವನ್ನ ನೀನು ಮಾಡಕೂಡದು ಮಾಡಬಾರ್ದು ಇದು ಒಬ್ಬ ಒಳ್ಳೆಯ ನಾಗರಿಕನ ಲಕ್ಷಣ ಅಲ್ಲ ಮತ್ತೆ ನಿನ್ನಲ್ಲಿರುವ ಎಲ್ಲ ಪ್ರಶ್ನೆಗಳು ಏನು ಅನುಮಾನದ ಪ್ರಶ್ನೆಗಳು ಏನಿವೆ ಅದನ್ನ ಡಾಕ್ಯುಮೆಂಟ್ ನಾನು ನೀನು ಸ್ಟಡಿ ಮಾಡಿದ್ರೆ ನಾನು ಮೆಚ್ಕೋತಾ ಇದ್ದೆ ನೀನು ಇಲ್ಲಿಯ ತನಕ ಒಂದು ಚಾರ್ಜ್ ಶೀಟ್ ಅನ್ನ ಸ್ಟಡಿ ಮಾಡಿಲ್ಲ ಅಥವಾ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿಲ್ಲ ಪತ್ರಕರ್ತ ಆರ್ ಈ ಒಂದು ಫ್ಯಾಕ್ಟ್ ಅನ್ನ ಸಮಾಜಕ್ಕೆ ಕೊಡುವಂತ ಯೂಟ್ಯೂಬರ್ ಅವನ ಮೂಲ ಲಕ್ಷಣ ಏನು ಅಂತ ಹೇಳಿದ್ರೆ ಅವನು ಆ ಜಾಗಗಳಿಗೆ ಹೋಗಬೇಕು ಆ ಪ್ರದೇಶಗಳಲ್ಲಿ ಒಂದಿಷ್ಟು ಅನ್ವೇಷಣೆ ಮಾಡಬೇಕು ಅಲ್ಲಿ ಸತ್ಯ ಏನು ಸುಳ್ಳೇನು ಎನ್ನುವುದನ್ನ ಮನಗಾಣಬೇಕು ಅದನ್ನು ಜನರಿಗೆ ತಿಳಿಸಬೇಕು ಒಂದು ರೀತಿಯಲ್ಲಿ ಒಂದು ಹಾರರ್ ಕಥೆಯನ್ನು ಕಟ್ಟಿಕೊಟ್ಟ ಹಾಗೆ ಒಂದು ನೈಜ ಕತೆಗೆ ಅದನ್ನ ಜೋಡಿಸ್ತಾ ಜೋಡಿಸ್ತಾ ಜನರನ್ನ ಒಂದು ಭ್ರಮಾಲೋಕಕ್ಕೆ ದೂಡುವಂಥದ್ದು ನನ್ನದಾಗಲಿ ನಿನ್ನದಾಗಲಿ ದೇವರು ಮೆಚ್ಚುವಂಥ ಕೆಲಸ ಅಲ್ಲ ದೇವರು ಮೆಚ್ಚುವಂಥ ಕೆಲಸ ಅಲ್ಲ ಅದಕ್ಕೆ ದೇವರು ಖಂಡಿತ ಶಿಕ್ಷೆ ಕೊಡ್ತಾನೆ ಮನುಷ್ಯನಿಗೆ ಒಂದು ಆತ್ಮಸಾಕ್ಷಿ ಅಂತ ಇರುತ್ತೆ ಆ ಆತ್ಮಸಾಕ್ಷಿಯನ್ನು ನಾವು ಪ್ರಶ್ನೆ ಮಾಡಿಕೊಡ್ಬೇಕು ಯಾವುದು ಸತ್ಯ ಯಾವುದು ಸುಳ್ಳು ಅಂತೇಳಿ ನಿಮ್ಮ ಎಲ್ಲ ಸುಳ್ಳುಗಳನ್ನು ಎಲ್ಲ ಸಂಚುಗಳನ್ನು ಒಡೆಯಲಿಕ್ಕೆ ಧರ್ಮಸ್ಥಳದ ಭಕ್ತರು ಅತ್ಯಂತ ಶಕ್ತರಾಗಿದ್ದರೆ ಆ ಶಕ್ತಿಯನ್ನು ಆ ಒಡೆಯ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ನಮಗೆ ಕೊಡ್ತಾರೆ ಎನ್ನುವಂಥ ವಿಶ್ವಾಸ ಇದೆ ನಾನು ಇವತ್ತು ಬಹಳ ಮುಖ್ಯವಾಗಿ ನನ್ನ ಸ್ನೇಹಿತರಿಗೆ ಮಿತ್ರ ವಲಯದವರಿಗೆ ಹೇಳೋದು ನನಗೊಂದು ಎರಡು ನಿಮಿಷ ಅಷ್ಟೇ ಮಾತಾಡೋದು ಚಕ್ರವರ್ತಿ ಸೂಲಿಬಲೆಯವರು ಬಹಳ ಅರ್ಥಗರ್ಭಿತವಾಗಿ ಇದನ್ನು ಒಂದು ಟೀಮ್ ಇಟ್ಕೊಂಡು ಸ್ಟಡಿ ಮಾಡಿ ನನ್ನನ್ನು ಕೂಡ ಯಾವುದೇ ರೀತಿಯಲ್ಲಿ ಮುಲಾಜಿಲ್ಲದೆ ನೇರವಾಗಿ ಪ್ರಶ್ನೆಯನ್ನು ಮಾಡಿದ್ದಾರೆ ಪ್ರಶ್ನಿಸಿದ್ದಾರೆ ಎಲ್ಲಿಂದ ಬಂತು ಆ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಎದ್ದಿರುವಂಥ ಪ್ರಶ್ನೆ ಬಗೆಹರಿಯದೇ ಇರುವಂಥ ಒಂದು ಗೊಂದಲ ಆ ಎಲ್ಲ ಪ್ರಶ್ನೆಗಳನ್ನು ಅವರು ಬಹಳ ಸ್ಪಷ್ಟವಾಗಿ ಕೇಳಿದ್ದಾರೆ ಅದಕ್ಕೆ ಬಹಳ ನಿಖರವಾಗಿ ನಾನು ನನ್ನ ಅಧ್ಯಯನದ ಆಧಾರದಲ್ಲಿ ನಾನು ಅವರಿಗೆ ಉತ್ತರವನ್ನು ಕೊಟ್ಟಿದ್ದೇನೆ ದಯವಿಟ್ಟು ಆ ವಿಡಿಯೋವನ್ನು ನೀವು ಹಂಚಿ ಶೇರ್ ಮಾಡಿ ಸತ್ಯದ ನಡಿಗೆ ನಿಧಾನವಾಗಿರಬಹುದು ಆದರೆ ಇದು ಗಂಭೀರವಾದಂಥ ನಡಿಗೆ ಇದು ಮುಗಿಯದಂಥ ನಡಿಗೆ ಸುಳ್ಳಿನ ನಡಿಗೆ ಅಥವಾ ಅದು ಓಟವಾಗಿರ್ಬೋದು ನಾಗಾಲೋಟವಾಗಿರ್ಬೋದು ಕಾಡುಗಿಚ್ಚಿನಂತೆ ಹಬ್ಬತಾ ಇರ್ಬೋದು ಆದರೆ ಅದು ಮುಗಿದು ಹೋಗ್ತದೆ ಒಂದು ಒಳ್ಳೆ ಕಾಲ ಬರ್ತದೆ ಈ ಸಮಯವೂ ಕಳೆದು ಹೋಗ್ತದೆ ಎನ್ನುವಂಥ ಆ ಭಗವಂತ ಕೃಷ್ಣನ ನೆನಪನ್ನು ಮಾತನ್ನು ನೆನಪು ಮಾಡಿಕೊಳ್ತಾ ನನ್ನ ಇವತ್ತಿನ ಲೈವನ್ನ ಮುಗಿಸ್ತೇನೆ ಯಾರೂ ಕೂಡ ನಮ್ಮನ್ನು ಬೆದರಿಸಲಿಕ್ಕೆ ಸಾಧ್ಯ ಇಲ್ಲ ನಾವು ಬೆದರುವ ಜನವೇ ಅಲ್ಲ ಪ್ರಸನ್ನ ರವಿಯವರೇ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ ನೀವು ಬಹಳ ಕೆಟ್ಟದಾಗಿ ನನ್ನ ವಿರುದ್ಧ ಮಾತಾಡಿದಾಗಲೂ ಕೂಡ ನಾನು ನಿಮಗೆ ಉತ್ತರ ಕೊಡಲಿಲ್ಲ ಒಂದು ತಾಯಿ ಜಾಗದಲ್ಲಿ ಇರುವಂತವ್ರು ಒಂದು ಹೆಣ್ಣು ಅನ್ನೋ ಕಾರಣಕ್ಕೆ ರಿಪೀಟೆಡ್ಲಿ ನನ್ನ ಮೇಲೆ ನೀವು ಟಾರ್ಗೆಟ್ ಮಾಡಿ ಮಾತಾಡ್ತೀರಿ ಬಾರ್ಕೂರಿಗೆ ಬಂದು ಕಲ್ಲಲ್ಲಿ ಹೊಡಿರಿ ಅಂತ ಹೇಳ್ತೀರಿ ಖಾರದ ಪುಡಿ ಹಾಕು ಹಾಕಿ ಅಂತ ಹೇಳ್ತೀರಿ ಈಗ ಕಪಾಳಕ್ಕೆ ಬಾರಿಸ್ತೀನಿ ಅಂತೀರಿ ಯಾರಿಗಿರಿ ಹೇಳೋದು ನೀವು ಇದನ್ನೆಲ್ಲ ಕೇಳ್ಕೊಂಡು ನಾವು ಸುಮ್ಮನೆ ಇರೋಲ್ಲ ಸುಮ್ಮನೆ ನಿಮ್ಮ ಹತ್ರ ಏನ್ ಡಾಟಾ ಇದೆ ಡಾಕ್ಯುಮೆಂಟ್ ಇದೆ ತಗೊಂಡ್ ಬಂದು ಕೂತ್ಕೊಂಡು ಡಿಸ್ಕಷನ್ ಮಾಡಿ ನಿಮ್ಮ ಮನೆಗೆ ಬರ್ಬೇಕಾ ನಾನು ಬರ್ತೀನಿ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಚರ್ಚೆ ಮಾಡೋಣ ಡಿಸ್ಕಷನ್ ಮಾಡೋಣ ನೋಡ್ಲಿ ಅದನ್ನು ಲೈವ್ ಮಾಡೋಣ ನೀವು ನಮ್ಮ ಚಾನೆಲ್ಗೇನು ಬರೋದು ಬೇಕಾಗಿಲ್ಲ ಸುಮ್ ಸುಮ್ಮನೆ ಮಾತಾಡಕ್ಕೆ ಸಿಗುತ್ತೆ ಅಂತ ಹೇಳಿ ಏನೇನೋ ಮಾತಾಡೋಕೆ ಹೋಗಬೇಡಿ ಚೆನ್ನಾಗಿರೋಲ್ಲ ಎಲ್ರಿಗೂ ಕೂಡ ನಮಸ್ಕಾರ ಪ್ರೀತಿ ಇರಲಿ ಸಿಗೋಣ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಅಥವಾ ನೈನ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ